ವಿಜಯಪುರ ಜಿಲ್ಲಾ ಪೊಲೀಸರ ವತಿಯಿಂದ ಕಾರಣ ಸೈಬರ್ ಪೊಲೀಸ್ ಠಾಣೆ ಕಳೆದ ಕಳೆದ ವರ್ಷ ಮತ್ತೆ ಅದಕ್ಕಿಂತ ಮುಂಚೆ ಆದಂಥ ಪ್ರಕರಣಗಳಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಿ ಕೆಲವು ಇಂಪಾರ್ಟೆಂಟ್ ಪ್ರಕರಣಗಳಲ್ಲಿ ದೂರುದಾರರು ಕಳೆದುಕೊಂಡಂಥ ದುಡ್ಡನ್ನು ವಾಪಸ್ ಮರಳಿಸುವಲ್ಲಿ ಮತ್ತು ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಆದಂಥ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಅಂತ ರವಿ ಯಡೋಣ್ಣವರು ಹಾಗೂ ಅವರ ತಂಡದವರು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಕೆಲವೊಂದಿಷ್ಟು ಅಪರಾಧಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತಂತಂದರೆ ಜನ ಯಾವ್ಯಾವ ರೀತಿ ಮೋಸ ಹೋಗ್ತಾರೆ ಯಾವ ರೀತಿ ದುಡ್ಡನ್ನು ಕಳ್ಕೋತಾರೆ ಸೊ ಇನ್ವೆಸ್ಟಿಗೇಷನ್ದಲ್ಲಿಯೂ ಕೂಡ ಪೊಲೀಸರು ಮಾಡುವಂಥ ಪ್ರಗತಿ ಇದರಿಂದ ಜನರಿಗೆ ಒಂದು ಸೈಬರ್ ಅಪರಾಧಗಳ ಬಗ್ಗೆ ಒಂದು ಅವೇರ್ನೆಸ್ಸು ಆಗಲಿ ಮತ್ತು ಈ ರೀತಿಯಾದಂಥ ಮೋಸಗಳಿಗೆ ಅವರು ಬಲಿ ಹಾಕ್ಬಾರ್ದು ಅನ್ನೋದೊಂದು ಉದ್ದೇಶದಿಂದ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ ಮೊದಲನೇ ಪ್ರಕರಣ ಮೂವತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೈಮ್ ನಂಬರು ಅದರಲ್ಲಿ ವಿಜಯಪುರ ನಗರದ ವ್ಯಾಪಾರಿ ವ್ಯಾಪಾರಿಯೊಬ್ಬರು ದ ಆಪ್ತ ಟ್ರೇಡಿಂಗ್ ಆ್ಯಪ್ ಹೇಳಿ ಟ್ರೇಡಿಂಗ್ ಅಪ್ಲಿಕೇಶನ್ ಈಗ ಆನ್ಲೈನ್ ಟ್ರೇಡಿಂಗ್ ಅಪ್ಲಿಕೇಶನ್ಸ್ ಅಂತೇಳಿ ಸಾಕಷ್ಟು ಲಿಂಕ್ಸ್ಗಳು ಬರ್ತಾ ಇರ್ತವೆ ಫೇಸ್ಬುಕ್ಕು ಟ್ವಿಟರು ಎಕ್ಸು ಮತ್ತು ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಮೊಬೈಲ್ಗಳಿಗೂ ಕೂಡ ಸಾಕಷ್ಟು ಲಿಂಕ್ಗಳು ಬರ್ತಾ ಇರ್ತವೆ ಜನ ಏನು ಮಾಡ್ತಾರೆ ಎಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅನ್ನೋ ರೀತಿಯಲ್ಲಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ ಅವರು ಸಾಕಷ್ಟು ರೀತಿಯಲ್ಲಿ ಹೆಚ್ಚಿನ ಲಾಭಾಂಶದ ಆಸೆಯನ್ನು ಕೊಡ್ತಾರೆ ಈ ಪ್ರಕರಣದಲ್ಲಿ ಶೇಕಡಾ ನಾಲ್ಕರಷ್ಟು ನಾವು ಪ್ರಾಫಿಟನ್ನು ಕೊಡ್ತೀವಿ ಈ ದುಡ್ಡನ್ನು ನಾವು ಇಂಟರ್ನ್ಯಾಷನಲ್ ಮಾರ್ಕೆಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸೊ ಡಾಲರು ಆಯಿಲು ಕರೆನ್ಸಿ ಸೊ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಹೇಳಿ ನಂಬಿಸಿ ಈ ವ್ಯಕ್ತಿ ಸುಮಾರು ಎರಡು ಕೋಟಿ ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿಯನ್ನು ಕಳ್ಕೊಂಡಿದ್ದರು ಸೊ ಹಂತ ಹಂತವಾಗಿ ಕಳ್ಕೊಂಡಿದ್ದರು ಅದರಲ್ಲಿ ಈಗಾಗಲೇ ನಾವು ಮೊದಲನೇ ಭಾಗದಲ್ಲಿ ತನಿಖೆ ಮೊದಲನೇ ಭಾಗದಲ್ಲಿ ಎಪ್ಪತ್ತು ಲಕ್ಷ ಅದನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ ಈಗ ಎರಡನೇ ಭಾಗದಲ್ಲಿ ಅವರಿಗೆ ಸುಮಾರು ಅರವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರವನ್ನು ಮತ್ತೆ ರಿಕವರಿ ಮಾಡಿ ಅವರಿಗೆ ಮರಳಿಸ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ನಮ್ಮ ಸೈಬರ್ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ ಅದೇ ರೀತಿ ಕೂಡ ಜಲ್ನಗರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಂಬತ್ತೈದು ಬಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಒಂದು ಯಾವ ರೀತಿ ನಮ್ಮ ವ್ಯವಸ್ಥೆಯಲ್ಲಿ ಮಿಸ್ಅಪ್ರಾಪ್ರೇಷನ್ ಆಗುತ್ತೆ ಅಂತ ಹೇಳಿ ಈ ಪ್ರಕರಣ ಇಂಪಾರ್ಟೆಂಟ್ ಇದೆ ಇದರಲ್ಲಿ ಏನಾಗಿತ್ತು ಅಂತಂದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಈ ಏನು ಎಸ್ ಸಿ ಎಸ್ ಟಿ ಜನರಿಗೆ ಈ ಲ್ಯಾಂಡ್ ಖರೀದಿ ಮಾಡೋದಕ್ಕೆ ಸರ್ಕಾರದ ಒಂದು ಯೋಜನೆ ಇತ್ತು ಅದರಲ್ಲಿ ಕೆಲ ಆರು ಜನ ಆರೋಪಿತರು ಸೇರಿ ಕೊಟ್ಟಿ ದಾಖಲಾತಿಗಳನ್ನ ಏನು ರೆಡಿ ಮಾಡ್ತಾರೆ ಅದನ್ನ ಕೊಟ್ಟಿ ದಾಖಲಾತಿ ಪತ್ರಗಳನ್ನು ಫಲಾನುಭವಿಗಳನ್ನೂ ಕೂಡ ರಿಯಲ್ ಫಲಾನುಭವಿಗಳು ಅವರು ಬೇರೆ ಇದರಲ್ಲಿರುವಂಥ ಫಲಾನುಭವಿಗಳು ಒಟ್ಟು ಹನ್ನೊಂದು ಜನ ಆ ಹನ್ನೊಂದು ಜನದ ಫಲಾನುಭವಿಗಳ ಎಲ್ಲ ಫೋಟೋಸ್ಗಳನ್ನು ಫೇಕ್ ಏನಿರು ಕ್ರಿಯೇಟ್ ಮಾಡಿರ್ತಾರೆ ಅದಕ್ಕೆ ಬೇಕಾದಂಥ ಫೋಟೋಸ್ಗಳನ್ನು ಡಾಕ್ಯುಮೆಂಟ್ಗಳನ್ನೇ ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ ಸೊ ಈ ರೀತಿ ಅಟ್ಯಾಚ್ ಮಾಡಿ ಸುಮಾರು ಹನ್ನೊಂದು ಎಕರೆಯಷ್ಟು ಲ್ಯಾಂಡನ್ನು ಖರೀದಿ ಮಾಡಲು ಎಷ್ಟು ಅಂತಂತಂದರೆ ಒಟ್ಟು ಸರ್ಕಾರಕ್ಕೆ ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ಮೋಸ ಮಾಡಿರ್ತಾರೆ ಸೊ ಈ ಇದರಲ್ಲಿರುವಂತಹ ನಂತರ ಈಗ ತನಿಖೆ ಮಾಡಿ ಒಟ್ಟು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರದ ಒನ್ನೂರ ಎಂಬತ್ಮೂರು ರೂಪಾಯನ್ನು ಅವರಿಂದ ರಿಕವರಿ ಮಾಡಿದೆ ಉಳಿದಿದ್ದನ್ನು ಅವರ ಹತ್ರ ಈಗ ಸದ್ಯಕ್ಕೆ ಇಲ್ಲದೇ ಇರೋದ್ರಿಂದ ಅವರ ಮೇಲೆ ನಾವು ಚಾರ್ಜ್ ಶೀಟ್ ಮಾಡಿ ಪ್ರಕರಣವನ್ನು ಕೋರ್ಟಿಗೆ ದಾಖಲು ಮಾಡಿ ಮಾಡಲಾಗಿದೆ ಆ ಹಿನ್ನೆಲೆಯಲ್ಲಿ ಇದರಲ್ಲಿ ಕರ್ತವ್ಯ ಲೋಪಿಸಿದಂಥ ಶ್ರೀಮತಿ ರೇಣುಕಾ ಸಾರ್ಥಲೆ ಆಗಿರ್ಬೋದು ನನ್ನ ತಾಲೂಕು ಅಭಿವೃದ್ಧಿ ಅಧಿಕಾರಿ ಜಿಲ್ಲಾ ವ್ಯವಸ್ಥಾಪಕರಾದಂಥ ಶ್ರೀಮತಿ ರೇಣುಕಾ ಸಾರ್ ಸಾರ್ಥಲೆ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಎಸ್ ಎಸ್ ಮಣಿಗಿರಿ ಮತ್ತು ಮುದೋಳಿ ಟಿ ಅನ್ನುವರು ಕರ್ತವ್ಯ ಲೋಪ ಮಾಡಿ ಸರ್ಕಾರಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ನುಕ್ಸಾನ್ ಮಾಡಿದರು ಆ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಮೂರು ಹಂತಗಳಲ್ಲಿ ಇವರು ದುಡ್ಡನ್ನು ವಿತ್ಡ್ರಾ ಮಾಡಿರ್ತಾರೆ ಮೂವತ್ತೇಳು ಲಕ್ಷ ತೊಂಬತ್ತು ಸಾವಿರ ಒಂದು ಹಂತ ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಒಂದು ಹಂತ ಮೂರನೇ ಹಂತದಲ್ಲಿ ಮೂವತ್ತ್ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ ಈ ರೀತಿ ಕೊಟ್ಟಿ ಫಲಾನುಭವಿಗಳಿಗೆ ಈ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಆಮೇಲೆ ಅದನ್ನು ವಿಡ್ರಾ ಮಾಡಿ ಸರ್ಕಾರಕ್ಕೆ ಈ ರೀತಿ ಹತ್ರ ಒಂದು ಮೋಸವನ್ನು ಮಾಡಿರ್ತಾರೆ ಆ ಪ್ರಕರಣವನ್ನು ಕೂಡ ನಮ್ಮ ಸೈಬರ್ ಪೊಲೀಸ್ನವರು ಅವರ ಹತ್ರ ಸುಮಾರು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರ ಒಂದು ನೂರ ಎಪ್ಪತ್ತ್ಮೂರು ರಿಕವರಿ ಮಾಡಿ ಉದ್ದದ್ದನ್ನು ಚಾರ್ಜ್ ಮಾಡಿದ್ದಾರೆ ಸೊ ಕೋರ್ಟಲ್ಲಿ ಅವರಿಗೆ ಮತ್ತೆ ಫರ್ದರ್ ಆ್ಯಕ್ಷನನ್ನು ಆಗುತ್ತೆ ದನ್ ಮೂರನೇ ಪ್ರಕರಣ ಇದು ಕೂಡ ಕ್ಲಾಸಿಕ್ ಕೇಸು ಏನು ಅಂತಂತಂದರೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ವೈದ್ಯರೊಬ್ಬರು ಅವ್ರದ್ದು ಕೂಡ ಡೈವರ್ಸ್ ಆಗಿತ್ತು ಹಾಗಾಗಿ ಡೈವರ್ಸ್ ಮನೆಯಲ್ಲಿ ಏನು ಹುಡುಗಿಗೋಸ್ಕರ ಉದ್ಘಾಟನೆ ಮಾಡ್ತಿರಬೇಕಾದ್ರೆ ಒಂದು ಕಾಂಟ್ಯಾಕ್ಟ್ ಸಿಗುತ್ತೆ ಆ ಕಾಂಟ್ಯಾಕ್ಟನ್ನು ವಿತೌಟ್ ಆ ವ್ಯಕ್ತಿ ಯಾರೋ ಇರೋ ಅಥವಾ ಮಹಿಳೆ ಯಾರೋ ಅಥವಾ ವ್ಯಕ್ತಿ ಯಾರೋ ಅನ್ನೋದನ್ನು ತಿಳಿಯಲಾರದೆ ಸೋಷಿಯಲ್ ಮೀಡ್ಯಾದಲ್ಲಿ ಚಾಟ್ ಮಾಡಿ ಆ ಒಂದು ನಂಬಿಕೆಯನ್ನು ಕಳಿಸ್ಕೊಂಡು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ನಾಲ್ಕು ಬಾರಿ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ಹನ್ನೊಂದು ಸಾವಿರ ರಿಕವರಿ ಆಗಿದೆ ಮೊದಲನೇ ಬರ ಹಂತದಲ್ಲಿ ಇನ್ನೂ ಕೂಡ ಇದರಲ್ಲಿ ಪ್ರಕರಣ ತನಿಖೆಯಾಗಿದೆ ಮುಂದಿನ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಅಮೌಂಟ್ ಇದರಲ್ಲಿ ರಿಕವರಿ ಆಗುತ್ತೆ ನಾವು ಯಾಕೆ ಈ ಕೆಲಸ ನೋಡಿದ್ರೆ ಯಾವ ರೀತಿ ಜನ ಮೋಸ ಹೋಗ್ತಾ ಇದ್ದಾರೆ ಅನ್ನೋದನ್ನ ಜನರಿಗೆ ಗಮನಕ್ಕೆ ಅದೇ ರೀತಿ ನಾಲ್ಕನೇ ಪ್ರಕರಣ ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ಸೈಬರ್ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ ಹದಿನೇಳು ಬಾರಿ ಇಪ್ಪತ್ತೈದು ಇದರಲ್ಲಿ ವಿಜಯಪುರ ಜಿಲ್ಲೆ ವ್ಯಾಪಾರಿಯೊಬ್ಬರು ಏನು ಅಂತಂದ್ರೆ ಇವರು ಮೊನ್ನೆ ನಡೆದಂಥ ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಹೇಳಿ ಪ್ರಯಾಗ್ರಾಜ್ ನಂತರ ಕುಂಭಮೇಳಕ್ಕೆ ಹೆಲಿಕಾಪ್ಟರ್ ರೇಡು ಬುಕ್ ಮಾಡಿರ್ತಾರೆ ಸೊ ನಾವು ಆನ್ಲೈನಲ್ಲೆಲ್ಲ ಬುಕ್ ಮಾಡಿಬಿಡ್ತೀವಿ ಹೆಲಿಕಾಪ್ಟರ್ ಹೇಳಿ ಬುಕ್ ಮಾಡ್ತಾರೆ ಪ್ರಯಾಗಾಜಿಗೂ ಫ್ಲೈಟಲ್ಲಿ ಹೇಳಿದ್ದಾರೆ ಪ್ರಯಾಗ್ ಅಂದ್ರೆ ಕುಂಬು ಬೆಳಗ್ಗೆ ಹೆಲಿಕಾಪ್ಟರ್ ಇಲ್ಲ ಬಟ್ ಆನ್ಲೈನ್ ಪೇಮೆಂಟ್ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸುಮಾರು ನಾಲ್ಕು ಲಕ್ಷ ಎಂಟು ಸಾವಿರ ರೂಪಾಯಿನ ಕಳ್ಕೊಂಡಿದ್ರು ಅದನ್ನು ಸಂಪೂರ್ಣವಾದಂಥ ರಿಕವರಿನ ನಮ್ಮ ಸೈಬರ್ ಪೊಲೀಸ್ನವರು ಮಾಡಿದ್ದಾರೆ ಸೊ ಇದು ಕೂಡ ಒಂದು ವೆರೈಟಿ ಆಫ್ ದ ಏನು ಸೈಬರ್ ಫ್ರಾಡ್ ದೆನ್ ಇನ್ನೊಂದು ಐದನೇ ಪ್ರಕರಣ ನಮ್ಮ ಜಿಲ್ಲೆಯ ವ್ಯಾಪಾರಿಯೊಬ್ಬರು ಅವರ ಜೊತೆಗೆ ಇನ್ನೊಂದು ಒಂಬತ್ತರ ಏನಾಗುತ್ತೆ ಇ ಕಾಮ್ ಡೆಲಿವರಿ ಫ್ರಾಂಚೈಸ್ ಅನ್ನು ಕೊಡಿಸ್ತೀವಿ ಅಂತೇಳಿ ಇ ಕಾಮ್ ಡೆಲಿವರಿ ಫ್ರಾಂಚೈಸ್ ಫ್ಲಿಪ್ಕಾರ್ಟ್ ಇರ್ಬೋದು ಅಮೆಜಾನ್ ಇರ್ಬೋದು ಅಥವಾ ಈ ರೀತಿಯ ಆನ್ಲೈನ್ ಟ್ರೇಡಿಂಗ್ ಏನಿರ್ತಾವಲ್ಲ ಅವ್ರದೊಂದು ಫ್ರಾಂಚೈಸ್ ಕೊಡಿಸ್ತೀವಿ ಅಂತಂತೇಳಿ ಸುಮಾರು ಐವತ್ತೆಂಟು ಲಕ್ಷದಷ್ಟು ಮೋಸ ಮಾಡಿರ್ತಾರೆ ಆ ಕುರ್ತಿ ಹೆಸರದಂತ ಆರೋಪಿಗಳಿಂದ ಈಗ ಸುಮಾರು ಹತ್ತು ಲಕ್ಷ ಈಗಾಗಲೇ ರಿಕವರಿ ಮಾಡಿ ಅವ್ರಿಗೆ ಕೊಡಲಾಗಿದೆ ಇನ್ನೂ ಹನ್ನೆರಡು ಲಕ್ಷ ಸೀಸ್ ಆಗಿದೆ ಅದು ಕೋರ್ಟಲ್ಲಿ ಕೋರ್ಟ್ ಇಂಥ ಬಿಡುಗಡೆ ಆಗುತ್ತೆ ಸುಮಾರು ಇಪ್ಪತ್ತೆರಡು ಲಕ್ಷವರೆಗೂ ಕೂಡ ಅದರಲ್ಲಿ ರಿಕವರಿ ಆಗಿದೆ ಇನ್ನೂ ಕೂಡ ಪ್ರಕರಣ ತನಿಖೆಯಲ್ಲಿದೆ ಹೀಗೆ ವಿವಿಧ ರೀತಿಯಾದಂಥ ವಿವಿಧ ವೆರೈಟಿ ಆಗಿರುವಂಥ ಪ್ರಕರಣಗಳಲ್ಲಿ ಸುಮಾರು ಐದು ಪ್ರಕರಣಗಳಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ತ್ಮೂರು ರೂಪಾಯಿಯನ್ನು ದೂರದಾರಿಗೆ ಮರಳಿಸಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೆ ಅದರ ಜೊತೆಗೆ ಕೂಡ ಜಿಲ್ಲೆಯ ಜನರಿಗೆ ಯಾವ ರೀತಿ ತಾವು ಮೋಸ ಹೋಗಬಾರ್ದು ಯಾವ ರೀತಿಯಾದಂಥ ಪ್ರಿಕಾಷನ್ಸನ್ನು ತಾವು ತಗೋಬೇಕಾಗುತ್ತೆ ಅನ್ನೋದನ್ನು ಕೂಡ ಅವರು ಗಮನಕ್ಕೆ ತರ್ತಾ ಇದ್ದೀನಿ ಅದರ ಜೊತೆಗೆ ಮೊಬೈಲ್ ಏನು ಈಗಾಗಲೇ ನಿಮ್ಗೆ ಗೊತ್ತಿದೆ ಸಿ ಇ ಐ ಆರ್ ಪೋರ್ಟಲ್ ಅಂತ ಇದ್ದೀನಿ ಯಾರೇ ಮೊಬೈಲನ್ನು ತಲುಪಡೆ ಮಾಡಿದರೆ ನಿಮ್ಮ ಮೊಬೈಲ್ ಯುನೀಕ್ ಐಡಿಗಳಿಗೆ ಏನೇನು ಇರ್ತವೆ ಅದನ್ನು ನಾವು ಆನ್ಲೈನ್ ಪೋರ್ಟಲ್ದಲ್ಲಿ ಯಾರು ಅನ್ನುವಂಥ ಪೋರ್ಟಲ್ದಲ್ಲಿ ಎಲ್ಲ ಮಾಹಿತಿಗಳನ್ನ ಅದರಲ್ಲಿ ಹಾಕಿದರೆ ಆ ಮೊಬೈಲು ಯಾವಾಗಲೇ ಆ್ಯಕ್ಟಿವ್ ಆಗಿ ಎಲ್ಲೇ ಆ್ಯಕ್ಟಿವ್ ಆಗಲಿ ಸೊ ಇಮಿಡಿಯೇಟ್ಲಿ ನಮಗೆ ಮೆಸೇಜ್ ಬರುತ್ತೆ ಸೊ ಇದರ ಈ ಒಂದು ಲಾಭ ಏನು ಅಂತಂತಂದರೆ ಕಳೆದುಕೊಂಡು ಹೋಗುವಂಥ ಮೊಬೈಲ್ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಯಾಕಂತಂದರೆ ಅದು ಮೊಬೈಲ್ ಅದು ಸೆಕೆಂಡ್ ಹ್ಯಾಂಡ್ ಆಗಾದರೂ ಮಾಡಿರಲಿ ಅಥವಾ ಬೇರೆಯವ್ರಿಗೆ ಯಾರಾದರೂ ಸಿಕ್ಕಿರಲಿ ಸೊ ಎಣ್ಣೆವಲ್ಲ ಆಫ್ಟರ್ ಒನ್ ಇಯರ್ ಟೂ ಇಯರ್ ಸಿಕ್ಸ್ ಮಂತ್ಸ್ ಯಾವಾಗಾದರೂ ಕೂಡ ಅದು ಆ್ಯಕ್ಟಿವ್ ಆಯಿತು ಅಂದರೆ ಮಾಹಿತಿ ಬರುತ್ತೆ ತೊಗೊಂಡೋಗ್ ಕಾಲನೆ ಇರಬೇಕಲ್ಲ ತಗೊಂಡೋಗಿ ಬೇರೆಯವ್ರಿಗೆ ಸೆಕೆಂಡ್ ಪಾರ್ಟಿ ಮಾರಿ ಇರ್ತಾರೆ ತರ್ಡ್ ಪಾರ್ಟಿಗೆ ಮಾರಿರ್ತಾರೆ ಫೋರ್ತ್ ಪಾರ್ಟಿ ಮಾರಿ ಇರ್ತಾರೆ ಅವ್ರು ಇನ್ನೋಸೆಂಟ್ ಇರ್ತಾರೆ ಅವ್ರಿಗೆ ಇದು ಯಾವಾಗ ಇದು ಆಗಿರೋ ಅಥವಾ ಇದು ಮಿಸ್ ಆಗಿರೋದು ಅಥವಾ ರಾಬ್ರಿ ಆಗಿರೋಂಥ ಮೊಬೈಲ್ ಫೋನ್ ಅಂತ ಅವರು ಗೊತ್ತಾಗುತ್ತೆ ಅವರು ಇದನ್ನು ವಾಪಸ್ ಕೊಡ್ತಾರೆ ಸೊ ಇದು ಒಂದು ರೀತಿ ಜನಸ್ನೇಹಿ ಪೊಲೀಸ್ ಒಂದು ಭಾಗವೇ ಆಗಿತ್ತು ಸಿ ಐ ಆರ್ ಪೋರ್ಟಲ್ ಅನ್ನೋದು ಸೊ ಆ ಹಿನ್ನೆಲೆಯಲ್ಲಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಸುಮಾರು ಹತ್ತು ಮೊಬೈಲ್ಗಳನ್ನು ರಿಕವರಿ ಮಾಡಿ ಅವರ ವಾರಸುದಾರಿಯನ್ನು ಕೂಡ ಕೊಡುತ್ತಾ ಇದ್ದಾರೆ ಹೀಗಾಗಿ ಒಟ್ಟು ಹತ್ತು ಎರಡು ಲಕ್ಷ ನಾಲ್ಕು ಸಾವಿರ ರೂಪಾಯಿ ಮೊಬೈಲ್ ಆಗಿರಬಹುದು ಮತ್ತೆ ಈ ಐದು ಪ್ರಕರಣಗಳಲ್ಲಿ ವಸೂಲಿ ಮಾಡಿದಂಥ ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ಮೂರು ರೂಪಾಯಿಯನ್ನು ಇವತ್ತು ನಾವು ಅವರು ವಾರಸುದಾರಿಗೆ ವಾಪಸ್ ಮರಳಿಸ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಈ ಪ್ರೆಸ್ ಮೀಟನ್ನು ಕರೆದಿಟ್ಟು ತಮಗೆಲ್ಲರಿಗೂ ಧನ್ಯವಾದಗಳು ಅಂಬೇಡ್ಕರ್ ಅವರ ಕೇಸಲ್ಲಿ ಸರ್ ಖಾಸಗಿ ವ್ಯಕ್ತಿಗಳಿಗೆ ಈ ಡು ಸರ್ಕಾರದ ಒಂದು ಯೋಜನೆ ಇದೆ ಫಲಾನುಭವಿಗಳು ಎಸ್ ಸಿ ಎಸ್ ಟಿ ಜನಾಂಗದ ಏನು ಇರ್ತಾರೆ ಅವರಿಗೆ ಭೂಮಿಯನ್ನು ಖರೀದಿ ಮಾಡಿ ಭೂ ಭೂರ ಈತರಿಗೆ ಅದನ್ನು ಭೂ ಖರೀದಿಯನ್ನು ಮಾಡಿಕೊಡುವಂಥದ್ದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಒಂದು ಯೋಜನೆ ಇದೆ ಎರಡು ಸಾವಿರದ ಹದಿನೆಂಟರಿಂದ ಇದು ಜಾರಿಯಲ್ಲಿದೆ ಸೊ ಆ ಸಂದರ್ಭದಲ್ಲಿ ಈ ಮೂರು ಅಧಿಕಾರಿಗಳು ಈಗೇನಾನು ಹೇಳಿದೆ ರೇಣುಕಾ ಸಾಂತವ್ಲೆ ಸಾಹೇಬಣ್ಣ ಮನಗಿರಿ ಅಂತೇಳಿ ಮತ್ತೆ ಎಂ ಟಿ ಮುಧೋರ್ ಅಂತಂದ್ರೆ ಇವ್ರ ಜೊತೆಗೆ ಇನ್ನೊಂದು ಮೂರು ಜನ ಶಾಮಿಲಾಗಿದ್ದಾರೆ ನಿಮ್ಗೆ ಡಿಟೇಲ್ಸ್ ಕೊಡ್ತೀನಿ ನಾನು ಸರ್ ಅದೇ ಡೀಟೇಲ್ಸ್ ಕೊಡ್ತೀನಿ ನಾನು ಸೊ ಪ್ರೆಸ್ ನೋಟಲ್ಲಿ ಇದೆ ಅದನ್ನು ಕೊಡ್ತೀನಿ ಡಿಟೇಲ್ ಆಯಿತು ಶರಣಪ್ಪ ಬ್ಯಾಡಿ ಅನ್ನೋರು ಮತ್ತು ಕಮಲವ್ವ ಮಾದಾರ್ ಅನ್ನೋರು ರಾಣಪ್ಪ ಬ್ಯಾಡಿ ಅನ್ನೋರು ಕೂಡ ಇವ್ರ ಜೊತೆಗೆ ಸಾಲ ಕೊಟ್ಟರು ಈಗ ಯಾವ ರೀತಿ ಅಂತಂದರೆ ನಾನು ಒಂದು ಭೂಮಿಯನ್ನು ಖರೀದಿ ಮಾಡಬೇಕು ಖರೀದಿ ಮಾಡಿ ಬೆನಿಫಿಷರ್ಸ್ಗೆ ಕೊಡಬೇಕು ಇವರೇನು ಮಾಡಿದ್ದಾರೆ ಒಂದು ಹನ್ನೊಂದು ಜನ ಟಮ್ಮಿ ಕ್ಯಾಂಡಿಡೇಟ್ಸ್ ಅವರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ ಸೊ ಇವರು ಬೆನಿಫಿಷಿಯರಿ ಅಂತ ತೋರಿಸ್ಕೊಳ್ಳೋದಕ್ಕೆ ಜೆನ್ ಯುನ್ ಇರುವಂತಹ ಹನ್ನೊಂದು ಜನರ ಡಾಕ್ಯುಮೆಂಟ್ಸ್ ಇದಕ್ಕೆ ಅಟ್ಯಾಚ್ ಮಾಡ್ತಾರೆ ಅಟ್ಯಾಚ್ ಮಾಡಿಬಿಟ್ಟು ಇನ್ನ ಭೂಮಿ ಖರೀದಿ ಮಾಡ್ಬೇಕಂತಂದ್ರೆ ದುಡ್ಡು ಬೇಕಲ್ಲ ಆ ದುಡ್ಡನ್ನ ಈ ಫಲಾನುಭವಿಗಳ ಅಕೌಂಟ್ಸ್ ಗಳಿಗೆ ಫೇಕ್ ಆ ದುಡ್ಡನ್ನು ಅದನ್ನು ವಿತ್ಡ್ರಾ ಮಾಡ್ತಾರೆ ಅಂದ್ರೆ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಸಬ್ಮಿಟ್ ಮಾಡೋದಂಗ್ ಸರ್ಕಾರದಿಂದ ಏನು ದುಡ್ಡು ವಿಡ್ರಾ ಮಾಡಬೇಕು ದುಡ್ಡು ವಿತ್ಡ್ರಾ ಆಯಿತು ಬಟ್ ಇನ್ ರಿಯಾಲಿಟಿ ಏನಿದೆ ಆರ್ ಅಂತ ಗ್ರೌಂಡ್ ಇಸ್ ಜೀರೋ ಖರೀದಿನೇ ಇಲ್ಲ ಭೂಮಿ ಖರೀದಿ ಬಟ್ ಭೂಮಿ ಬೇರೆ ಬೆನಿಫಿಷಿಯ ಅವರ ದಾಖಲಾತಿಗಳನ್ನ ಅವರ ಫೋಟೋಗಳನ್ನು ಇದಕ್ಕೆ ಅಟ್ಯಾಚ್ ಮಾಡಿ ಸೊ ಪೇಪರ್ ವರ್ಕ್ ಪ್ರಕಾರ ಏನು ಬೇಕು ಅದು ಸರಿಯಾಗಿ ತೋರಿಸ್ತಾನೆ ಇರ್ತದೆ ಸರ್ಕಾರದ ದುಡ್ಡು ಕೂಡ ಅವ್ರ ಅಕೌಂಟ್ಗಳಿಗೆ ಗಳಿಗೆ ಒಂದು ಅಕೌಂಟ್ ವಿಡ್ರಾ ಮಾಡಿ ಕೂಡ ಯೂಸ್ ಮಾಡ್ಕೊಂಡು ಈ ರೀತಿಯಾದಂಥ ಒಂದು ಕೇಸು ಮತ್ತು ಈ ಕೇಸ್ ಈಗಾಗಲೇ ಇನ್ನೊಂದು ಸಿ ಸಿಐಡಿಯಲ್ಲಿ ಲೋಕಾಯುಕ್ತದಲ್ಲಿ ಎಲ್ಲೂ ಇದೆ ಲೋಕಾಯುಕ್ತದಲ್ಲಿ ನಮ್ಮಲ್ಲಿ ಒಂದು ಇತ್ತು ಇದು ಕೂಡ ಚಾಶ್

ಮಸೂರು ಬಂದಾದ್ಮೇಲೆ ಇದು ಯಾವಾಗ ಸರ್ ಈಗ ಈ ನಕಲಿ ಫಲಾಯ ಫಲಾನುಭವಿಗಳ ಅಕೌಂಟ್ ಆಧಾರ್ ಕಾರ್ಡ್ ಮತ್ತೆ ಹಿಂಗ್ ರೆಡಿ ಮಾಡಿದ್ರು ಸರ್ ಈಗ ಬ್ಯಾಂಕ್ ಅಕೌಂಟ್ ಓಪನ್ ಆಧಾರ್ ಕಾರ್ಡ್ ಸರ್ ಪ್ಯಾನ್ ಕಾರ್ಡ್ ಬೇಕು ನಕಲಿ ಮಾಡ್ತಾರೆ ನಕಲಿ ಮತ್ತೆ ಇದು ನಕಲಿ ಅಂತಂದ್ರೆ ಬೇರೆ ಇಸ್ ಬೆನಿಫಿಷಿಯಲ್ಲಿ ರಿಯಲ್ ಅವ್ರು ಬೇರೆ ಬೆನಿಫಿಟ್ ಸಿಕ್ಕಿದೆ ಅವರ ದಾಖಲಾತಿಗಳನ್ನ ಇದಕ್ಕೆ ಸಬ್ಮಿಟ್ ಮಾಡ್ಬೋದು ಅದರಲ್ಲಿ ಟೋಟಲ್ ಉಚಿತ ಇರ್ತೈತೆ ಈಗ ಷಡಾಕ್ಷರಿ ಅನ್ನುವಂಥ ವ್ಯಕ್ತಿ ಇದು ಅದೇ ಬೆನಿಫಿಷರಿ ಬಟ್ ಆ ಷಡಾಕ್ಷರಿ ಅನ್ನೋ ವ್ಯಕ್ತಿಯ ಎಲ್ಲ ಡಾಕ್ಯುಮೆಂಟ್ಗಳನ್ನ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಫಿರೋಜ್ಗೆ ಅಟ್ಯಾಚ್ ಮಾಡೋದು ದಾಖಲಾತಿಗಳು ಏನು ಎಸ್ ಬೆನಿಫಿಷರಿ ಸರಿಯಲ್ಲ ಡಾಕ್ಯುಮೆಂಟ್ ಸರಿಯಿದೆ ಎಲ್ಲ ಇದೆ ಷಡಾಕ್ಷರಿ ಶಡಾಚರಿ ಮಾರಾಡಿ ಕ್ಯಾಂಡ್ ಬಂದಾಗಿದೆ ಷಡಾಕ್ಷರಿ ಎಲ್ಲ ದಾಖಲಾತಿಗಳನ್ನ ಸರೋಜ್ಗೆ ಅಟ್ಯಾಚ್ ಮಾಡಿದ್ದಾರೆ

ಯೋಜನೆಯಾಗಿ ಕೆಲವೊಂದು ಪ್ಲಾಟ್ಗಳು ಸರ್ ಒಂದು ಪ್ಲಾಟ್ ಗಳನ್ನ ನಾಲ್ಕು ಜನರಿಗೆ ನಾಲ್ಕು ಜನರಿಗೆ ಮಾರ್ಕೊಂಡಾರ ಸರ್ ಅದ್ರ ಟಾರ್ಗೆಟ್ ಈ ಗ್ಯಾರೇಜ್ ಮಾಡೋರು ಅದಕ್ಕೆ ಕಂಪ್ಲೇಂಟ್ ಗ್ಯಾರೇಜ್ ತಂದು ಕೊಡ್ತಾರೆ ಅದು ಆಗುತ್ತೆ ಇನ್ವೆಸ್ಟಿಗೇಷನ್ ಆಗುತ್ತೆ ಈಗಾಗಲೇ ಅಂತ ಸುಮಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಅದನ್ನ ಸಪ್ರೇಟ್ ಆಗಿ ಒಂದು ಪ್ರೆಸ್ ಮೀಟ್ ಮಾಡುತ್ತೆ ಆಲ್ರೆಡಿ ನಮ್ದು ಎಲ್ಲಾ ಕೇಸಸ್ಗಳು ಚಾರ್ಜ್ ಶೀಟ್ ಆಗಿದೆ ಸೊ ವಿಲ್ ಡೂ ದ ಪ್ರೆಸ್ ಮೀಟ್ ಸಪ್ರೇಟ್ಲಿ ರಿಗಾರ್ಡಿಂಗ್ ದಟ್ ಬಿಕಾಸ್ ಒಂದು ಎರಡು ಅಲ್ಲ ಸುಮಾರು ಇಪ್ಪತ್ತೇಳು ಪ್ರಕರಣಗಳು ನಾವು ಅದನ್ನು ಒಂದು ಎಸ್ ಐ ಟಿ ಥರ ಮಾಡಿ ಅವುಗಳನ್ನೆಲ್ಲ ಈಗ ಚಾರ್ಜ್ ಶೀಟ್ ಮಾಡಿದರೆ ಅದರದ್ದು ಐ ತಿಂಕ್ ಮೇ ನೆಕ್ಸ್ಟ್ ಒನ್ ವೀಕ್ ಆರ್ ಟೆನ್ ಅಲ್ಲಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಅದರ ಬಗ್ಗೆ ನಾವು ಮಾಹಿತಿ ಅಕ್ಯೂಸ್ಡ್ ಎಲ್ಲ ಎಲ್ಲ ಕರ್ನಾಟಕ ಎಲ್ಲ ಕರ್ನಾಟಕ ಅಲ್ಲ ಈ ಕೇಸ್ ಅಂಬೇಡ್ಕರ್ ಅಭಿವೃದ್ಧಿ ಸೈಬರ್ ಮೆಜಾರಿಟಿ ಎಲ್ಲರೂ ಹೊರಬಂದ್ರೆ ಇದ್ರಲ್ಲಿ ಏನಾಗುತ್ತೆ ಅಫೆನ್ಸಸ್ ಮೋರ್ ದಾನ್ ಸೆವೆನ್ ಇಯರ್ಸ್ ಇದ್ರೆ ಅರೆಸ್ಟ್ ಮಾಡೋದು ಲೆಸ್ ದ್ಯಾನ್ ನಾವು ಫಸ್ಟ್ ಪೊಲೀಸ್ ನೋಟಿಸ್ ಕೊಟ್ಟು ಅವ್ರನ್ನ ತನಿಖೆಗೆ ಸೊ ಅಂತೂ ಹಾಗೆ ಆಗುತ್ತೆ ಅರೆಸ್ಟ್ ಫಾರ್ಮಾಲಿಟಿ ಅಂದರೆ ಅರೆಸ್ಟ್ ಅಂದರೆ ಜನರಲಿ ಎಲ್ಲರ ತರ ಏನಿರುತ್ತೆ ಇನ್ನುರುತ್ತೆ ಹಾಕ್ತಾರೆ ಅಂತ ಅಂದ್ರೆ ಕೂಡ ಮೋರ್ ದನ್ 7 ಇಯರ್ಸ್ ಮಾತ್ರ ಜೈಲಿಗೆ ಹಾಕ್ತಾರೆ less ದನ್ 7 ಇಯರ್ಸ್ ಇದ್ದರೆ ಪೊಲೀಸ್ ನೋಟಿಸ್ ಕೊಡ್ತಾರೆ ಇದು ನಿಮಗೆ ಮಾತ್ರ ಅದರಲ್ಲಿ ಏನನ್ನ ಅರೆಸ್ಟ್ ಆಗಿದಾರ ಮತ್ತೆ ಅವರು ಖಾಸಗಿ ವ್ಯಕ್ತಿಗಳ ಜೊತೆ ಇವರಿಗೆ ಬದಲೇ ಇರ ಹೌದು ಖಾಸಗಿ ವ್ಯಕ್ತಿ ಮೂರು ಜನಕ್ಕೆ ಮತ್ತೆ ಇವರಿಗೆ ಮುಂಚೆ ತನ್ನ ಪರಿಚಯ ಇದೆ ಅರೆಸ್ಟ್ ಇದರಲ್ಲಿ ವೇಲಾ ಮೊದಲೇ ಆಗಿದೆ ಸೊ ಇಟ್ ಈಸ್ ಆಲ್ ಅಬೌಟ್ ಮೋಸ ಮಾಡಿದ್ರು ಅನ್ನೋದನ್ನ ಡಿಕ್ ಮಾಡೋದೇ ಇನ್ವೆಸ್ಟಿಗೇಷನ್ ಸೊ ಫೆಲ್ಮಾ ಕೇಸಲ್ಲಿ ಇನಿಷಿಯಲ್ಲಿ ಗೊತ್ತಾ ಇರೋಲ್ಲ ಸೊ ಇಟ್ಸ್ ಪೋರ್ಟೆಂಟಿಂಗ್ ಕೇಸ್ ಹಾಗಾಗಿ ಅವ್ರು ಆಲ್ರೆಡಿ ಆಂಟಿಸ್ಪೇಟ್ರಿ ಬೇಲಿಲ್ಲ ರೆಗ್ಯುಲರ್ ಮೇಲೆ ತಗೊಂಡಿದ್ದಾರೆ ತಗೊಂಡಾಗ್ಬಿಟ್ಟು ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣ

ಸಿ ಆನ್ಲೈನ್ ಇವ್ರಿಗೆ ಡೈವರ್ಸು ಇವ್ರಿಗೆ ಆಗಿದೆ ಹುಡುಗಿ ಸರ್ಚ್ ಹುಡುಗಿ ಸರ್ಚ್ ಇದ್ದಂಗೆ ಮೆಟ್ರೋ ಮನಿಯಲ್ಲೆಲ್ಲ ಸರ್ಚ್ ಮಾಡಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾ ಲವ್ ಅಂತ ಕರಿತೀವಿ ಸೊ ಎ ಸ್ವೀಟ್ ಟಾಕ್ ಹೌದಾ ಸೊ ಅಪೋಸಿಟ್ ಏನು ಹುಡುಗನೋ ಹುಡುಗಿನ ಏನು ಗೊತ್ತಿರಲ್ಲ ಸೊ ಅವರ ಪಿರಿಯಡ್ ಆಫ್ ಅಂಡ್ ಟೈಮ್ ಇವ್ರಿಗೆನೇ ಲಾಟ್ರೆಸ್ಟ್ ಹೌದಪ್ಪ ಇವರು ಎಮೋಷ್ನಲಿ ಆಗಿದ್ದಾರೆ ಆ ಕಡೆ ಹುಡುಗ ಇದಾನೋ ಹುಡುಗಿದಾನೋ ಗೊತ್ತೇ ಇರಲ್ಲ ಸೊ ಅಷ್ಟು ನಂಬಿಕೆಯನ್ನು ಗಳಿಸಿಬಿಟ್ಟು ಇನ್ನೇನು ಮದುವೆ ಆಗಬೇಕು ಅನ್ನೋವಂಥ ಒಂದು ನಿರ್ಧಾರಕ್ಕೆ ಬಂದು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ಅಷ್ಟನ್ನು ದುಡ್ಡನ್ನು ತಗೊಂಡಿದ್ದಾರೆ ಸೊ ಅವರಿಗೆ ಕೊಟ್ಟು ಅವ್ರ ಕಷ್ಟ ಕಾಲದಲ್ಲಿದೆ ನಾನು ಏನು ನನಗೆ ದುಡ್ಡು ಬೇಕಾಗಿದೆ ನನಗೆ ದುಡ್ಡು ಕೊಟ್ಟರೆ ನಾನು ಹಣ ಹೂಡಿಕೆ ಮಾಡಿ ಕ್ರಿಪ್ಟೋದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀನಿ ಅಂತಂತೆ ಮದುವೆ ಜೊತೆಗೆ ಇನ್ವೆಸ್ಟ್ಮೆಂಟ್ ಸೊ ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ಸೊ ಮದುವೆ ಆಫರ್ ಅದು ಸ್ಟಾರ್ಟ್ ಆಗಿಬಿಟ್ಟು ಇನ್ವೆಸ್ಟ್ಮೆಂಟಿಗೆ ಬರುತ್ತೆ ರಿಲೇಷನ್ ಇಸ್ ಈಸ್ ಹೌದು ಅಮೌಂಟ್ ಇಸ್ ಲಾಸ್ ವಿತೌಟ್ ಮ್ಯಾರೇಜ್ ಸರಿ ಬಿಜಾಪುರ್ ಸಿಟಿದಲ್ಲಿ ಒಂದು ಏನು ಒಂದು ಐವತ್ತು ಅರವತ್ತು ಗಾಡಿ ಬ್ಲ್ಯಾಕ್ ಪುಲ್ಲಿಂಗ್ ತರಬಾರ್ದು ಹಾಂ ಈಗ ಇನ್ನು ಏನು ಸೋಷಿಯಲ್ ಮೀಡಿಯಾ ಮತ್ತು ಟ್ರಾಫಿಕ್ ಒಂದು ಜಸ್ಟ್ ಎಲ್ಲ ಇದಿಲ್ಲ ಈ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳನ್ನ ಮಾಡ್ತಾರೆ ಸೊ ನಮ್ಮ ಜಿಲ್ಲೆಯ ಯುವಕರಿಗೆ ಆಗಿರ್ಬೋದು ಕೆಲವೊಂದಿಷ್ಟು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳೇ ಆಗಿರ್ಬೋದು ಇಷ್ಟೇ ಮೆಸೇಜ್ ಏನು ಅಂತಂದರೆ ತಾವು ಮಾಡುವಂಥ ಚಟುವಟಿಕೆಗಳ ಮೇಲೆ ಪೊಲೀಸ್ ಇಲಾಖೆ ಸಂಪೂರ್ಣವಾದಂಥ ನಿಗಾ ಇಟ್ಟಿರುತ್ತೆ ನೀವು ಮಾಡಿರುವಂಥ ರೀಲ್ಸ್ಗಳಾಗಿರ್ಬೋದು ಅದರಲ್ಲಿ ಬಳಸುವಂಥ ವಸ್ತುಗಳಾಗಿರ್ಬೋದು ಕಾನೂನು ಬಾಹಿರ ಆಗಿತ್ತು ಅಂತಂತಂದರೆ ಪೊಲೀಸ್ ಇಲಾಖೆ ನಿಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನನ್ನು ತಗೊಳ್ಳುತ್ತೆ ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಬಳಕೆದಾರ ರೀಲ್ಸ್ ಮಾಡೋರಾಗಿರ್ಬೋದು ಅದರಲ್ಲಿ ಯೂಸ್ ಮಾಡುವಂಥ ನಿಮ್ಮ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು ಹೌದಾ ನೀವು ಮಾಡುವಂಥದ್ದು ಸಮಾಜದಲ್ಲಿ ಭಯವನ್ನು ಸೃಷ್ಟಿ ಮಾಡುವಂಥದ್ದಾಗಿತ್ತು ಅಂಥದ್ದು ಇಲಾಖೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಇನ್ನೊಂದು ಈಗ ಏನು ದ ಸ್ಪೆಷಲ್ ಡ್ರೈವ್ ಅನ್ನೋದಕ್ಕೆ ಇಟ್ ಇಸ್ ಜನವರಿ ಮಂತ್ ಏನು ಅಂತಂದರೆ ದ ಟ್ರಾಫಿಕ್ ಅವೇರ್ನೆಸ್ ಮಂತ್ ಅಂತಂದರೆ ನಾವು ಪ್ರತಿ ವರ್ಷ ಮಾಡೇ ಮಾಡ್ತೀವಿ ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಪಾನೇಲಿ ಅವರೇಜ್ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ನಾನು ಡೇಟಾ ಮಾಡಿದ್ದೆ ಅರೌಂಡ್ ಫೋರ್ ಫಿಫ್ಟಿ ಡೆತ್ಸ್ ಆಗುತ್ತೆ ಆಕ್ಸಿಡೆಂಟ್ಸ್ ಓವರ್ ಎ ಆಫ್ ಒನ್ ಇಯರ್ ಅದರಲ್ಲಿ ಶೇಕಡಾ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಟೂ ವೀಲರ್ ಅಲ್ಲಿ ಆಗ್ತದೆ ಸೊ ಹಾಗಾಗಿ ಅದನ್ನು ಕೂಡ ಈಗ ಸ್ಕೂಲು ಕಾಲೇಜು ಇದರ ಟೂ ಸ್ಟೆಪ್ಸ್ ಒಂದು ಎನ್ಫೋರ್ಸ್ಮೆಂಟ್ ಇರುತ್ತೆ ಒಂದು ಅವೇರ್ನೆಸ್ ಇರುತ್ತೆ ಇನ್ನೊಂದು ಪಾರ್ಟಿಸಿಪೇಷನ್ ಇರುತ್ತೆ ಈ ಮೂರು ಆದಾಗ ಮಾತ್ರ ಇದು ಸಕ್ಸಸ್ಫುಲ್ ಆಗುತ್ತೆ ಅವೇರ್ನೆಸ್ಸು ನಾವು ಎವ್ರಿ ಟೈಮ್ ಮಾಡ್ತಾನೆ ಇರ್ತೀವಿ ಅವೇರ್ನೆಸ್ ಎಲ್ಲರಿಗೂ ಗೊತ್ತಿದೆ ಹೌದಾ ಈಗ ನಮ್ಮ ಬಸವರಾಜರು ಹಿಡಿದಿರೋ ಮೊಬೈಲು ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯ್ದು ಇದೆ ಅದ್ರ ಕವರು ಏನಂತಂದ್ರೆ ಇಲ್ಲ ಇಪ್ಪತ್ತು ಇದೆ ಇಲ್ಲ ಹತ್ತು ಸಾವಿರದ್ದು ಇದೆ ಹದಿನೈದು ಸಾವಿರ ಇರಲಿ ಸೊ ಎ ಪರ್ಸನ್ ಮೊಬೈಲ್ ಪರ್ಚೇಸ್ ಮಾಡ್ತಾರೆ ಏನು ಐವತ್ತು ಸಾವಿರ ಇಟ್ಕೊಂಡು ಒಂದು ಲಕ್ಷ ರೂಪಾಯಿ ಪರ್ಚೇಸ್ ಮಾಡ್ತಾರೆ ಬೈಕ್ ವ್ಯಾಲ್ಯೂ ಎಷ್ಟಿದೆ ಟೂ ವೀಲರದ್ದು ಅದು ಐವತ್ತು ಸಾವಿರ ಅಂದ್ರೆ ಹಿಡಿದು ಒಂದು ಲಕ್ಷ ಇದೆ ನಿಮ್ಮ ಮೊಬೈಲ್ಗೂ ಅಷ್ಟೇ ಇದೆ ಐವತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಸೊ ಅಪ್ ಟು ಒನ್ ಲ್ಯಾಕ್ ಒನ್ ಪಾಯಿಂಟ್ ಫೈವ್ ಲ್ಯಾಕ್ವರೆಗೂ ಮೊಬೈಲ್ ಇದೆ ಮೊಬೈಲ್ ಮೊಬೈಲನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ತೊಗೊಂಡ ತಕ್ಷಣ ಏನು ಮಾಡ್ತೀರಾ ಫಸ್ಟು ಕವರ್ ಸ್ವಲ್ಪ ಒಂದು ಟ್ರೈನ್ ಒಂದು ಕವರ್ ಆಗುತ್ತೆ ನೀವು ಒಂದು ಲಕ್ಷ ಬೈಕ್ ತಗೊಂಡು ಅದರಲ್ಲಿ ಓಡಾಡೋರು ನೀವು ಮಾಡೋರು ನೀವು ಕುಟುಂಬ ಸದಸ್ಯರನ್ನ ಕೂರಿಸ್ತೀರಿ ಮಕ್ಕಳನ್ನ ಕೂಡಿಸ್ತೀರಿ ಅಲ್ಲಿ ಮ್ಯಾಕ್ಸಿಮಮ್ ಡೆತ್ ಆಗೋದೇ ಹೆಡ್ ಇಂಜುರಿ ಟೂ ವೀಲರ್ಸ್ ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟ್ ಹಾಕೋದ್ರಿಂದ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ಫೈನ್ ಇಸ್ ನಾಟ್ ಸಿಗುತ್ತೆ ಪರ್ಪಸ್ ಈಸ್ ಟು ಸೇವ್ ದ ಲೈಫ್ ಹೌದಾ ಒಂದು ಕುಟುಂಬದಲ್ಲಿ ಒಬ್ಬ ದುಡಿಯುವಂತ ವ್ಯಕ್ತಿ ಬದುಕದ ಅಂತಂದ್ರೆ ಆ ಕುಟುಂಬಕ್ಕೆ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದನ್ನ ನಾವು ಅರ್ಕೊಳ್ಬೇಕಾಗತ್ತೆ ಆ ಹಿನ್ನೆಲೆಯಲ್ಲಿ ಗ್ಲಾಸಸ್ ಜನರಲ್ಲಿ ಯಾರು ಯೂಸ್ ಮಾಡ್ತಾರ ಕಾಮನ್ ಮ್ಯಾನ್ ಯೂಸ್ ಮಾಡಲ್ಲ ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಯೂಸ್ ಮಾಡೋದು ಅವ್ರ ಹೊರಗಡೆ ಎಲ್ಲಿ ಹೋದ್ರು ಏನು ಹೋದ್ರು ಕಲ್ಲಿ ಕಾಣ್ಬಾರ್ದು ಅಂತ ಹೇಳಿ ಆ ರೀತಿ ಟಿಂಟೆಡ್ ಗ್ಲಾಸಸ್ ಗಳನ್ನ ಕಪ್ಪು ಏನು ಕವರ್ಸನ್ನು ಹಾಕಿಬಿಟ್ಟು ಹೊರಗಡೆ ಇದ್ದದ್ದು ಕಾಣಿಸುತ್ತೆ ಒಳಗಡೆ ಇದ್ದದ್ದು ಯಾರು ಕಾಣಿಸ್ಬಾರ್ದು ಅನ್ನುವಂಥ ಉದ್ದೇಶದಿಂದನೂ ಮಾಡ್ತಾರೆ ಮತ್ತು ಬಿಸಿಲಿಗೂ ಕೂಡ ಕೆಲವೊಂದು ಜನ ಮಾಡ್ತಾರೆ ಬಟ್ ದರ್ ಇಸ್ ಸರ್ಟನ್ ಪರ್ಸೆಂಟೇಜ್ ಆಫ್ ಬ್ಲೇರ್ ಇರಬೇಕು ನಾಟ್ ಹಂಡ್ರೆಡ್ ಪರ್ಸೆಂಟ್ ಸರ್ಟನ್ ಪರ್ಸೆಂಟೇಜ್ ಇಸ್ ಅಲೌ ನಾಟ್ ಹಂಡ್ರೆಡ್ ಪರ್ಸೆಂಟ್ ಸೊ ಹಾಗಾಗಿ ಅದನ್ನು ಕೂಡ ನಮ್ಮ ಟ್ರಾಫಿಕ್ ಪೊಲೀಸರು ಅದನ್ನು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಸೊ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ಗೂ ಸಂಬಂಧಪಟ್ಟಂತೆ ಈಗಾಗಲೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ನಡೀತಾ ಇದೆ ಮತ್ತೆ ಅಡ್ಮಿನಿಸ್ಟ್ರೇಟ್ ಅವ್ರಲ್ಲೂ ಕೂಡ ಪ್ರಾಜೆಕ್ಟ್ ಇಂದ್ರೆ ನಗರಾಭಿವೃದ್ಧಿ ಇಲಾಖೆಯಿಂದ ಸಿಕ್ಕಿದೆ ಮೀಥಿಂಗ್ ಬೈ ಜೂನ್ ವಿ ಶುಡ್ ಬಿ ಎಬಲ್ ಡು ಓನ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲು ವಿಲ್ ಡನ್ ಬೈ ವಿಜಯಪುರ್ ಡೆವಲಪ್ಮೆಂಟ್ ಅಥಾರಿಟಿ ಅದು ಕೂಡ ಕೆಲಸ ನಡೀತಾ ಇದೆ ಬೈ ಜೂನ್ ಎಂಡ್ ವಿ ಶುಡ್ ಹ್ಯಾವ್ ಎ ಟಿ ಎಮ್ ಸಿ ಎ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಇನ್ ಪ್ಲೇಸು ಸೊ ದ್ಯಾಟ್ ದ ಕ್ಯಾಮ್ರಾ ಎನೇಬಲ್ಡ್ ಆರ್ಟಿಫಿಷಿಯಲ್ ಇಂಟಿ ಇಂಟಿಲಿಜೆನ್ಸ್ ಇಸ್ಟ್ ಎನೇಬಲ್ಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕೂಡ ನಮ್ಮ ಸಿಟಿಗೆ ಬರುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಇದೆ ದಟ್ ವರ್ಕ್ ಈಸ್ ಆಲ್ರೆಡಿ ಇನ್ ಪ್ರೋಗ್ರೆಸ್ ಅಡ್ಮಿನಿಸ್ಟ್ರೇಟಿವ್ ಆಫ್ ಕೋಲ್ಸ್ಗೆ ಏನೇನು ಆಗಬೇಕಾಗಿತ್ತು ದ ಯಂತ್ರ ಆಗಿರ್ಬೋದು ಮತ್ತು ವಿಜಯಪುರ್ ಡೆವಲಪ್ಮೆಂಟ್ ಅಥಾರಿಟಿ ಹತ್ರ ಆಗಿರ್ಬೋದು ಎಲ್ಲ ಕೂಡ ಕೆಲಸಗಳಾಗಿದ್ದಾವೆ ಇನ್ನೇನು ದ ಟೆಂಡರ್ ಆ್ಯಂಡ್ ವರ್ಕ್ ಆರ್ಡರ್ ಆ್ಯಂಡ್ ಇಂಪ್ಲಿಮೆಂಟೇಷನ್ ವಿಟ್ ಶುಡ್ ಫೈವ್ ಮಂತ್ಸ್ ಬೈ ಜೂನ್ ವಿ ಶುಡ್ ಬಿ ವಿವರ್ ಟು ಆಲ್ ದ ಆಲ್ ಆಫ್ ಇನ್ ಪೊಲೀಸ್ ಕಂಪಲ್ಸರಿ ಇಲ್ಲ ಅಂತಂತಂದರೆ ಮನೆಗೆ ನೋಟಿಸಸ್ಗಳು ಚಾನಲ್ಸ್ಗಳು ಬರೋದು ಚಾರ್ಟ್ ಆಗುತ್ತೆ ಡಿಸಿಪ್ಲಿನ್ ದ ಸಿವಿಕ್ ಡಿಸಿಪ್ಲಿನ್ ಏನಿದೆ ಆಟೋಮೆಟಿಕ್ಲಿ ಸ್ವರ್ಗ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಅದೇನು ವಿಡಿಯೋ ವೈರಲ್ ಆಗಿತ್ತು ನಾವು ಕೂಡ ಮಾಧ್ಯಮದವರ ಹತ್ರ ಬಂದಂಥ ಒಂದು ವಿಡಿಯೋ ಕ್ಲಿಪ್ ಈ ಅದನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ ಅದರಲ್ಲಿರುವಂಥ ವಿಕ್ಟಿಮ್ ಯಾರು ಅಂತಲೂ ಗೊತ್ತಾಗಿದ್ದು ಅದರಲ್ಲಿರುವಂಥ ಎಕ್ವಿಸ್ಗಳದ್ದು ಒಬ್ಬ ವ್ಯಕ್ತಿ ಮಾತ್ರ ಅದು ಸೂರ್ಯನ ಬೇಡಿಕಲ್ಲಿ ಕೂಡ ಪೂರ್ತಿಯಾಗಿ ಇದು ಆಗಿರಲಿಲ್ಲ ಬಟ್ ಸೂಪರ್ಫಿಷಿಯಲಿ ದ ಇನ್ಫಾರ್ಮೇಷನ್ ದ ವಿಕ್ಟಿಮ್ ಅಂಡ್ ದ ಅಕ್ಯೂಸ್ಡ್ ಅಂತ ಹೇಳಿ ಸೊ ಅದರ ಜೊತೆಗೆ ಇನ್ನೂ ಕೌಂಟರ್ ವಿಡಿಯೋನೂ ಕೂಡ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊತೀನಿ ಆ ವ್ಯಕ್ತಿ ಏನು ಹೇಳಿದ್ದಾರೆ ಗೊತ್ತಿದೆ ಈಗ ಪೊಲೀಸ್ ಇಸ್ ಟ್ರೆಸಿಂಗ್ ದ ವಿಕ್ಟಿಮ್ ಆ ವಿಕ್ಟಿಮ್ ಕಲ್ಬುರ್ಗಿ ಜಿಲ್ಲೆ ಶಾಬಾದ ತಾಲೂಕಿನ ಶಾಬಾದೂರು ಗೊತ್ತಾಗಿದೆ ಆಲ್ರೆಡಿ ಅವರು ಪೊಲೀಸರ್ ಇನ್ ಟಚ್ ಇರ್ತೀವಿ ನಾವು ಸೊ ಐ ಥಿಂಕ್ ಬೈ ಈವ್ನಿಂಗ್ ವಿ ಶುಡ್ ಬಿ ಎಬಲ್ ಟು ನೋ ವಾಟ್ ಎಕ್ಸಾಕ್ಟ್ಲಿ அண்ணா தம்ம பந்த டிந்தாடிஎம் எம்டிந்த இவரெல்லாம் அண்டர் த வாட்ச் ಆ್ಯಕ್ಷನ್ ಇಲ್ಬಿಟ್ಟ ಅಲ್ಲ ಅವ್ರಿಗೆ ಅದು ಎಚ್ಚರಿಕೆಯ ಮಾತನ್ನು ಅವ್ರಿಗೆ ಕೇಳಿರೋದು ಯಾರು ಈ ರೀತಿ ರೌಡಿಸ್ಗಳ ಬಗ್ಗೆ ಆಗಿರ್ಬೋದು ಜೈಲಿಂದ್ರ ಬಂದವರಾಗಿರ್ಬೋದು ಸಮಾಜದಲ್ಲಿ ಏನು ಒಳ್ಳೆಯ ಕೆಲಸ ಮಾಡಿ ಬಂದವರಲ್ಲ ಇವರು ಸಮಾಜಘಾತಕ ಶಕ್ತಿಗಳು ಕೊಲೆ ಮರ್ಡರು ಇಂಥ ಡಕಾಯ್ತಿಗಳಲ್ಲಿ ಜೈಲಿಗೆ ಹೋಗಿ ಬಂದು ಇವ್ರು ಏನಾದರೂ ರೀಲ್ಸ್ಗಳನ್ನ ಮಾಡೋದಾಗಲಿ ಅಥವಾ ಅವರು ಪರವಾಗಿ ರೀಲ್ಸ್ ಮಾಡೋರು ಯಾರಾದರೂ ಇತ್ತು ಅಂತಂದರೆ ಅವರ ಅಗೇನಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಇಲಾಖೆ ಈಗಾಗಲೇ ಈಗಾಗಲೇ ಹಲವಾರು ಪ್ರಕರಣಗಳನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದೆ ದ ಪೊಲೀಸ್ ಸೋಷಿಯಲ್ ಮೀಡಿಯಾ ವಾಚ್ ಇದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಸ್ಥಳಗಳಲ್ಲೂ ಕೂಡ ಫುಲ್ ಆ್ಯಕ್ಟಿವ್ ಆಗಿದೆ ಯಾರೇ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರೂ ಕೂಡ ಪೊಲೀಸರ ಗಮನಕ್ಕೆ ಇಮಿಡಿಯೇಟ್ಲಿ ಬರುತ್ತೆ ಸೊ ಹಾಗಾಗಿ ದ ಪೊಲೀಸ್ ಇಲಾಖೆ ಅವರ ಮೇಲೆ ಕಣ್ಣನ್ನು ಇಟ್ಟಿದೆ ಯಾರೋ ತಪ್ಪು ಮಾಡಿದರೂ ಕೂಡ ಅವರಿಗೆ ಸೂಕ್ತವಾದಂಥ ಕಾನೂನು ನಡೆಯುವ ಕ್ರಮವನ್ನು ಕೈಗಳಲ್ಲಿ ಸರಿ ಜಾತ್ರೆಗಳಲ್ಲಿ ನಾವು ಪೋಸ್ಟರ್ ಹಾಕ್ತಾರ ಸರ್ ಬ್ಯಾನರ್ಸುಗಳನ್ನು ಗಾಂಧಿ ಡಿ ಬಾಸ್ ಆ ಬಾಸಂತ ಎಲ್ಲ ಹಾಕೋ ಆ ಹಂತ ಬಂದಿದ್ದನ್ನ ನನ್ನ ಗಮನಕ್ಕೆ ತomme ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ ಕೆಲವೊಂದು ಪರ್ಮಿಷನ್ ನಾ ತಗೊಂಡೆ ಹಾಗೂ ಆ ದಿನಗಳಲ್ಲಿ ಹಾಕಿ ಇರ್ತಾರೆ ಯಾರಾದ್ರೂ ರೌಡಿ ಹೆಲ್ಮೆಟ್ ಹಾಕಿ ಇಡ್ ಅಂತ ನಮ್ಮ ಗಮನಕ್ಕೆ ಥ್ಯಾಂಕ್ ಯು ಮತ್ತಷ್ಟು ಸಿತಿಗಳ ಎಸ್ ಹ್ಯಾವ್ ಒನ್ ಟು ಒನ್ ಸೊ ಫಸ್ಟು ಕೆಲಸ ಮಾಡಿದಂಥ ಸಿಬ್ಬಂದಿಗೆ ಒಂದು ಸರ್ಟಿಫಿಕೇಶನ್ ಕೊಟ್ಟಿದೆ ಓಕೆ ಓಕೆ ಆಮೇಲೆ ನಿಮಗೆ ಪ್ರಾಪರ್ಟಿಗಳು